ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕು ಪಂಚಾಯತ್ ಚುನಾವಣೆ ಮುಗಿದು 3 ವರ್ಷ ಆಗ್ತಾ ಬಂತು. ಇದೇ 30 ಮೇ 10ಕ್ಕೆ 3 ವರ್ಷ ಪೂರ್ಣಗೊಂಡಿದೆ. ಆದರೂ ಕೂಡ ಸರ್ಕಾರ ಎಚ್ಚೆತ್ತುಕೊಂಡಿಲ್ಲ ಅಂತ ಹೇಳ್ಬೋದು. ಏನೋ ವಿನಾಕಾರಣ ಹೇಳಿ ಅದನ್ನು ಮುಂದೂಡ್ತಾ ಬಂದಿದ್ದಾರೆ. ಕಳೆದ ಸರ್ಕಾರ ಕೂಡ ಅದನ್ನು ಮಾಡಿತ್ತು. ಈ ಸರ್ಕಾರ ಕೂಡ ಆದಷ್ಟು ಮುಂದಕ್ಕೆ ಹಾಕುವಂಥ ಪ್ರಯತ್ನದಲ್ಲಿ ಇದೆ ಅಂತ ಹೇಳ್ಬೋದು. ಹೀಗಾಗಿ ತಾಲೂಕು ಪಂಚಾಯತ್ ಮತ್ತು ಜಿಲ್ಲಾ ಪಂಚಾಯತಲ್ಲಿ ಅಧಿಕಾರಿಗಳ ದರ್ಬಾರ್ ದೊಡ್ಡ ಪ್ರಮಾಣದಲ್ಲಿ ನಡೀತಾ ಇದೆ. ಇವರು KDP ಏನು ಮೀಟಿಂಗ್ ಇದೆ ಅದು ನಾಮಕಾವಾಸ್ತ ನಡೀತಾ ಇದೆ. ಅಲ್ಲಿ ಉಸ್ತುವಾರಿ ಸಚಿವರಿಗೆ ಯಾವುದೋ ಒಂದು ಬಂಡಲ್ ವರದಿಯನ್ನು ಓದಿ ಕೈ ತೊಳ್ಕೊತಾ ಬಂದಿದ್ದಾರೆ. ಉಸ್ತುವಾರಿ ಮಂತ್ರಿಗಳು ಕೂಡ ತಲೆ ಆಡಿಸ್ತಾ ಬಂದಿದ್ದಾರೆ. KDP ಸಭೆ ಕೇವಲ ನಾಮಕಾವಾಸ್ತೆ ಇದೆ. ಇನ್ನು ಜಿಲ್ಲೆಯಲ್ಲಿ, ರಾಜ್ಯದಲ್ಲಿ 31 ಜಿಲ್ಲೆಗಳಲ್ಲಿ 1126 ZP ಕ್ಷೇತ್ರಗಳಿಗೆ ಚುನಾವಣೆ ಆಗಬೇಕಾಗಿದೆ. ನಂತರ 235 ತಾಲೂಕು ಪಂಚಾಯತಿಗಳಿಗೆ 3671 TP ಸದಸ್ಯರನ್ನ ಆಯ್ಕೆ ಮಾಡಬೇಕಾಗಿದೆ. ಆದರೂ ಇದು ಇನ್ನೂ ಕೂಡ ಸರ್ಕಾರ ಎಚ್ಚೆತ್ತುಕೊಂಡಲ್ಲ. ಏನೋ ಒಂದು ಕುಂಟಿನೆಪ ಹೈಕೋರ್ಟಿಗೆ ಹೇಳಿ ಮುಂದೂಡ್ತಾ ಬಂದಾರೆ. ಕೊರೋನಾ ಪೀರಿಯಡ್ದಲ್ಲಿ ಕೂಡ ಅದನ್ನು ಮಾಡಿದರು. ನಂತರ ನಾವು ಕ್ಷೇತ್ರ ವಿಂಗಡಣೆವಾರ ಮಾಡ್ತೇವೆ, ಅದಕ್ಕೆ ನನಗೆ ಟೈಮ್ ಬೇಕು ಅಂತ ಕೇಳಿದರು. ಅದು ಮುಗೀತು. ಈಗ ಮೀಸಲಾತಿ ನಾವು ನಿಗದಿಪಡಿಸಬೇಕಾಗಿದೆ. ಯಾಕಂದ್ರೆ ಪ್ರವರ್ಗವಾರು 33%, ನಂತರ ಮಹಿಳೆಯರಿಗೆ 55% ನಾವು ಮೀಸಲಿಟ್ಟಿದ್ದೇವೆ. ಅದನ್ನು ವರ್ಗ ಮಾಡಬೇಕಾಗಿದೆ. ಇನ್ನು ಆ ಪ್ರಕ್ರಿಯೆ ನಡೆದಿಲ್ಲ, ನಡೀತಾ ಇದೆ ಅಂತೇಳಿ ಸರ್ಕಾರದ TB Chandregowda ಕಾನೂನು ಮಂತ್ರಿ ಇದ್ದಾರೆ, ಅವರು ಹೈಕೋರ್ಟಿಗೆ ಹೇಳಿದ್ದಾರೆ. ಹೈಕೋರ್ಟ್ ಕೂಡ 2-3 ಸಲ ಇವರನ್ನು ತರಾಟೆಗೆ ತೆಗೆದುಕೊಂಡಿದೆ, ಆದಷ್ಟು ಬೇಗ ನೀವು ಮಾಡಬೇಕು. ಆದರೂ ಕೂಡ ಸರ್ಕಾರ ಇದಕ್ಕೆ ತಯಾರಿಲ್ಲ ಅಂತ ಹೇಳ್ಬೋದು. ಈಗೇನು ಹೇಳ್ತಾ ಇದ್ದಾರೆ, ಜೂನ್ 4ಕ್ಕೆ ಏನು ಚುನಾವಣೆ ನೀತಿ ಸಂಹಿತೆ ಜಾರಿ ಇದೆ, ಅದು ಮುಕ್ತಾಯ ಆಗ್ತದೆ. ಮುಕ್ತಾಯ ಆದ ನಂತರ ನಾವು ಕ್ಷೇತ್ರವಾರು ಏನು ಮೀಸಲು ನಿಗದಿ ಇದೆ ಅದನ್ನು ನಿಗದಿಪಡಿಸಿ ನಾವು ಚುನಾವಣೆ ಮಾಡ್ತೇವೆ ಅಂತೇಳಿ ಹೈಕೋರ್ಟಿಗೆ ಹೇಳಿದ್ದಾರೆ. ಒಟ್ಟಾರೆ ಈ ಎರಡು ಸರ್ಕಾರಗಳು ಸುಳ್ಳನ್ನು ಹೇಳ್ತಾ ಬಂದಿದ್ದಾರೆ ಅಂತ ಹೇಳ್ಬೋದು. ವಿನಾಕಾರಣ ವಿಳಂಬದಿಂದ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸ್ವಲ್ಪ ಅಡಚಣೆ ಉಂಟಾಗ್ತದೆ. ಯಾಕಂದ್ರೆ ಅಧಿಕಾರ ವಿಕೇಂದ್ರೀಕರಣ ಮಾಡಬೇಕು ಅಂತೇಳಿ ರಾಮಕೃಷ್ಣ ಹೆಗಡೆ ಅವರಿದ್ದಾಗ ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ ವ್ಯವಸ್ಥೆನ ಜಾರಿಗೆ ತಂದರು.
ಅಂದರೆ ಒಂದು ನೀತಿ ನಿರೂಪಣೆಯನ್ನು ನಿರೂಪಿಸಿದರು. ಆದರೆ ಅದು ಕೂಡ ಇಂದು ಕೂಡ ಸಕ್ಸಸ್ ಆಗಿಲ್ಲ. ಅಧಿಕಾರಿಗಳ ದರ್ಬಾರ್ 3 ವರ್ಷಗಳಿಂದ ನಡೀತಾ ಬಂದಿದೆ. ಇದು ಕಡಿವಾಣ ಆಗಬೇಕು, ಆದಷ್ಟು ಬೇಗನೆ ಚುನಾವಣೆಯ ಪ್ರಕ್ರಿಯೆ ಪ್ರಾರಂಭ ಆಗಬೇಕು ಅನ್ನೋದು ತಾಲೂಕ್ ಪಂಚಾಯತಿ ಮತ್ತು ಈ ಜಿಲ್ಲಾ ಪಂಚಾಯತಿ ಸ್ಪರ್ಧಾಳುಗಳ ಅವರ ಆಕಾಂಕ್ಷೆಗಳು ಆಗಿದ್ದಾರೆ. ಅವರು ಕೂಡ ಆಶೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ನಂತರ MLAಗಳು, MLCಗಳು, MPಗಳು ಅವರು ಕೂಡ ಇದನ್ನು ಹೇಳ್ಕೊತ ಬಂದಿದ್ದಾರೆ. ನಿಮಗೆ ನಾವು ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಸೀಟ ಕೊಡ್ತೇವೆ, ಈ ವಿಧಾನಸಭೆಯಲ್ಲಿ ನೀವು ಸಹಕಾರ ಮಾಡ್ಬೇಕಂತ ಹಿಂದೆ ಹೇಳಿದರು. ಈಗ MP ಚುನಾವಣೆಯಲ್ಲಿ ಕೂಡ ಅದನ್ನೇ ಹೇಳಿದ್ದಾರೆ.
ಇದೇ ಫೆಬ್ರವರಿ ಅಂತ್ಯಕ್ಕೆ ನಾವು ಚುನಾವಣೆ ನಡೆಸ್ತೇವೆ ಅಂತ ಹೈಕೋರ್ಟ್ಗೆ ಸರ್ಕಾರದವರು ಲಿಖಿತ ಉತ್ತರ ಕೊಟ್ಟರು. ಆದರೂ ಕೂಡ ಮಾಡಲಿಲ್ಲ. ವಿಧಾನಸಭೆ ಚುನಾವಣೆ ಮುಗಿದ ನಂತರ ಮಾಡಬೇಕಂತ ನಿರ್ಧಾರ ಮಾಡಿದೆ ಅಂತ ಹೇಳಿದರು, ಅದನ್ನು ಮಾಡಲಿಲ್ಲ. ಈಗ MP ಚುನಾವಣೆ ರಿಸಲ್ಟ್ ಬಂದ ನಂತರ ಮಾಡ್ತೇವೆ ಅಂತೇಳಿ ಸುಳ್ಳು ಆಶ್ವಾಸನೆಯನ್ನು ಕೊಡ್ತಾ ಇದ್ದಾರೆ. ಹೀಗಾಗಿ TP ZP ಆಗಬೇಕನ್ನೋರು ಏನೋ ಅಭ್ಯರ್ಥಿಗಳಿದ್ದಾರೆ, ಅವರು ಜಾತಕ ಪಕ್ಷ ಅಂತೆ ದಾರಿ ಕಾಯ್ತಾ ಇದ್ದಾರೆ. ಬೇಗನೆ ಚುನಾವಣೆ ನಡೆದರೆ ಈ ಅಧಿಕಾರಿಗಳ ದರ್ಬಾರಕ್ಕೆ ಕಡಿವಾಣ ಬೀಳಬೇಕಾಗ್ತದೆ. ನಂತರ ಬೀಳುವಂಥ ಸಾಧ್ಯತೆ ಇದೆ. ಸರ್ಕಾರ ಇದಕ್ಕೆ ಉತ್ತರವನ್ನು ಕೊಡಲೇಬೇಕು.
ಒಟ್ಟಾರೆ ಇವರ ಬೆಂಬಲಿಗರು ಇದನ್ನು ಕಾದು ಕುಳಿತಿದ್ದಾರೆ ಅಂತ ಹೇಳ್ಬೋದು. ಆದಷ್ಟು ಬೇಗನೆ ಈ ಎರಡು ಏನು ಚುನಾವಣೆಯನ್ನು ಬೇಗನೆ ನಡೆಸಬೇಕು. ನಾಳೆ ಮತ್ತೊಂದು ತಮ್ಮನ್ನು ಭೇಟಿಯಾಗ್ತೇವೆ. ಅಲ್ಲಿವರೆಗೆ ಎಲ್ಲ ಶುಭಾಗಲಿ. ನಮಸ್ಕಾರ.